ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಮಂಜುನಾಥ್ ಅಂದ್ಬಿಟ್ಟು, ಮೈಸೂರು ಹೃದಯವಂತ ಕನ್ನಡಿಗರು ಬಳಗದ ಸಂಘಟನಾ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಅಧ್ಯಕ್ಷರೇ, ಇವತ್ತಿನ ವಿಷಯ ಏನಪ್ಪ ಅಂದರೆ, ನಾಡ ಹಬ್ಬ ದಸರಾ ಹತ್ರ ಆಗ್ತಾ ಇದೆ. ಈ ಟೈಮಲ್ಲಿ, ಈ ಸಮಯದಲ್ಲಿ ಈ ಪಾಲಿಕೆ ಅಧಿಕಾರಿಗಳು ಮತ್ತು ಕಾರ್ಪೊರೇಷನ್ನವರು ಏನು ಮಾಡ್ತಾರೆ, ವಲಯ ಕಚೇರಿನವರು ಅಂದರೆ, ಆ ವಾರ್ಡ್ಗಳಿಗೆ ಇಷ್ಟಿಷ್ಟು ಅನುದಾನ ಕೊಟ್ಟಿದ್ದಾರೆ. ಈ ರಿಪೇರಿ ಕೆಲಸ ಮಾಡಿಸ್ಕೊಳ್ಳೋಕ್ಕೆ, ಈ ರೋಡ್ಗಳು ತ್ಯಾಪೆ ಹಾಕಿ ಬಣ್ಣ ಹೊಡೆಯೋದು, ಅದೆಲ್ಲ ಅದೆಲ್ಲ ಮಾಡ್ತಾಯಿದ್ದಾರೆ ಸರಿ. ಆದರೆ ಅವರು ಮಾಡೋದನ್ನ ಕರೆಕ್ಟಾಗಿ ಮಾಡಬೇಕು ಅಂತ ಹೇಳ್ತಾ ಇರೋದು. ಅವೈಜ್ಞಾನಿಕವಾಗಿ ಯಾವುದೋ ರೀತಿ ಮಾಡೋದು, ಅದೇ ಇರೋದು ಇರೋದಕ್ಕೆಲ್ಲ ಧಕ್ಕೆ ತರೋದು, ಯಾವ್ಯಾವುದೋ ಬಣ್ಣಗಳು ಮಾಡ್ತಾಯಿದ್ದಾರೆ, ರಸ್ತೆ ಅಂಶಗಳನ್ನ ಹಾಕ್ತಾ ಇರೋದು, ಅದನ್ನೆಲ್ಲ ಮಾಡಬಾರ್ದು. ಇರೋದನ್ನು ಅಚ್ಚುಕಟ್ಟಾಗಿ ನೀಟಾಗಿ ಮಾಡಬೇಕು ಅಂತ ನಾನು ಇದನ್ನು ಪಾಲಿಕೆ ಆಯುಕ್ತರಿಗೆ ಮತ್ತು ವಲಯ ಕಚೇರಿಗಳ ಇವ್ರುಗಳಿಗೆ ಒಂದು ಮನವಿ ಕೊಡಬೇಕು ಅಂತ ಕೇಳ್ಕೊತಾ ಇದ್ದೀನಿ.